ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಸರ್ತಿ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ನಮಗೆ ಅತ್ಯಂತ ಅಮೂಲ್ಯವಾದದ್ದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು ನಾವು ಆಸೆ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಸೂರ್ಯ ಮೀನಲ್ಗೆ ಹೇಳ್ತಾನೆ, ನಿನ್ನ ಕಣ್ಣಲ್ಲಿ ಯಾವತ್ತೂ ಇನ್ನು ಕಣ್ಣ ನೀರು ಬರದ ರೀತಿಯಲ್ಲಿ ನಾನು ಚೆನ್ನಾಗಿ ನೋಡಿಕೊಳ್ತೇನೆಂದು ಹೇಳುತ್ತಾ ಪ್ರಪೋಸ್ ಮಾಡ್ತಾನೆ. ಮೀನಲಿಗೆ ತುಂಬ ಖುಷಿಯಾಗುತ್ತೆ. ನಂತರ ಸೂರ್ಯ ಹೇಳ್ತಾನೆ, ಇನ್ನು ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ ಅಂತ ಹೇಳಬೇಕಾದ್ರೆ ಮೀನಲಿಗೆ ತುಂಬ ಖುಷಿಯಾಗುತ್ತೆ. ಕಣ್ಣು ಮುಚ್ಚಲಿಕ್ಕೆ ಹೇಳಿದಾಗ ಮೀನಾ ಆಯ್ತಂತೇಳಿ ಕಣ್ಣು ಮುಚ್ಕೊಳ್ತಾಳೆ. ನಂತರ ಕಿಸೆಯಿಂದ ಸೂರ್ಯ ಅವಳಿಗೆ ಕಾಲ್ಗೆಜ್ಜೆಯನ್ನು ಹಿಡಿದು ಅವಳ ಕಣ್ಣ ಮುಂದೆ ತೋರಿಸಿದಾಗ ಅವಳಿಗೆ ತುಂಬ ಖುಷಿಯಾಗುತ್ತೆ. ಸೂರ್ಯ ಹೇಳ್ತಾನೆ, ಹಸುಗಳಿಗೆ ಗಂಟೆ ಯಾಕೆ ಕಟ್ತಾರೆ ಗೊತ್ತಾ? ಅದು ತಪ್ಪಿಸಿಕೊಂಡು ಹೋದಾಗ ಅದರ ಓನರಿಗೆ ಗುರುತು ಸಿಗಲಿಕ್ಕೆ. ಅದೇ ರೀತಿ ಮಕ್ಕಳಿಗೆ ಸಹ ಗೆಜ್ಜೆ ಹಾಕ್ತಾರೆ ಅಂತ ಲಕ್ಕಿ ಹೇಳ್ತಿದ್ರು. ಆಗ ಮೀನಾ ಹೇಳ್ತಾಳೆ, ನನಗೆ ಸಹ ಅದೇ ರೀತಿ ನಾನು ತಪ್ಪಿಸಿಕೊಳ್ತೇನಂತ ಕೇಳಬೇಕಾದ್ರೆ ಸೂರ್ಯ ಹೇಳ್ತಾನೆ, ಹಾಗೇನಿಲ್ಲ ಅಮ್ಮ, ತಪ್ಪಿಸಬಾರ್ದಂತ ಹೇಳಿದಾಗ ಮೀನಲ್ಗೆ ತುಂಬ ಎಮೋಷ್ನಲ್ ಆಗಿ ಅವಳ ಕಣ್ಣಲ್ಲಿ ಕಣ್ಣೀರು ಬರಲು ಶುರುವಾಗುತ್ತೆ. ಸೂರ್ಯ ಹೇಳ್ತಾನೆ, ನನ್ನ ಹತ್ರ ಬಂದು ಯಾರಾದರೂ ನೀನು ಏನು ಕಳ್ಕೊಂಡಿ ಅಂತ ಕೇಳಿದರೆ ನಾನು 2.5 ಪೇಜಿನಷ್ಟು ಹೇಳ್ತೇನೆ. ಏನು ಕಳ್ಕೊಂಡಿದ್ದೀಯ ಅಂತ ಕೇಳಿದರೆ ನಾನು ಹೇಳ್ತೇನೆ ಈ ಎರಡು ಕಾಲುಗಳು ಅಂತ ಹೇಳ್ತಾನೆ. ಭೂಮಿಯಲ್ಲಿ 4 ಕಾಲಗಳಿವೆ, ಅದೇ ರೀತಿ ಕ್ಯಾಲೆಂಡರ್ನಲ್ಲಿ 3 ಕಾಲಗಳಿವೆ, ಆದರೆ ನನ್ನಲ್ಲಿ 2 ಕಾಲಗಳಿವೆ, ಅದು ನಾನಿವತ್ತು ಹಾಕಿದ ಕಾಲ್ಗೆಜ್ಜೆಗಳು ಅಂತ ಹೇಳ್ತಾನೆ. ಮಾಡಿದ ಪಾಪಗಳನ್ನೆಲ್ಲ ಕಳೆದು ಹಾಕುವ ಪಾಪ ನಾಶಿನಿ ಕಣೆ ಹೆಂಡತಿಯಾದವಳು. ಆದರೆ ಈ ಮಿಡಿಲ್ ಕ್ಲಾಸ್ನಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳು ಇರ್ತಾರಲ್ಲ, ಅಯ್ಯೋ ದೇವಾ, ಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧ ನೀವು. 10 ತಿಂಗಳು ಮಗುವನ್ನು ಹೊಟ್ಟೆಯಲ್ಲಿ ಇಟ್ಟಿರುವ ಹೆಣ್ಣು ದೇವರಾದರೆ, ಅದೇ ರೀತಿ ಗಂಡನಿಗೋಸ್ಕರ ಎದೆಯಲ್ಲಿ ಮುಚ್ಚಿಟ್ಟುಕೊಂಡಿರುವ ಹೆಣ್ಣು ಕೂಡ ದೇವರೇ ಅಂತ ಹೇಳ್ತಾನೆ. ತವರು ಮನೆಯಲ್ಲಿ ಪ್ರತಿ ಹೆಣ್ಣು 10 ಗಂಟೆಗೆ ಎದ್ದರೆ ಗಂಡನ ಮನೆಯಲ್ಲಿ 5 ಗಂಟೆಗೆ ಏಳ್ತಾಳೆ. ತವರು ಮನೆಯಲ್ಲಿ ಅಮ್ಮನ ಹತ್ರ ಇವತ್ತು ತಿಂಡಿ ಎಂತ ಅಂತ ಕೇಳಿದರೆ, ಗಂಡನ ಮನೆಯಲ್ಲಿ ಗಂಡನ ಹತ್ರ ಇವತ್ತು ಏನು ಮಾಡಬೇಕು ತಿಂಡಿ ಅಂತ ಕೇಳ್ತಾಳೆ. ನಂತರ ಕಾಲು ನೋವು ಅನ್ನುವ ಹೆಣ್ಣು ಅದೇ ಗಂಡನ ಹತ್ರ ನಿಮಗೇನಾದರೂ ಕಾಲು ನೋಯುತ್ತಿದೆಯಾ, ನಿಮ್ಮ ಕಾಲು ಒತ್ತಲ ಅಂತ ಹೇಳ್ತಾಳೆ. ಅಪ್ಪನ ಹತ್ರ ಅದು ಬೇಕು ಇದು ಬೇಕು ಎನ್ನುವ ಮಗಳು ಗಂಡನ ಮನೆಯಲ್ಲಿ ನಿಮ್ಮ ಹತ್ರ ಕೊಡಲು ಸಾಧ್ಯವಾದರೆ ಮಾತ್ರ ನನಗೆ ಕೊಡಿ, ಇಲ್ಲದಿದ್ದರೆ ಕೊಡುವುದು ಬೇಡ ಅಂತ ಹೇಳ್ತಿರುವ ಹೆಣ್ಣು ಮಕ್ಕಳು.
ಗಂಡ ರಿಟೈರ್ಡ್ ಆಗಿ ಮನೆಯಲ್ಲಿ ಆರಾಮ ಮಾಡ್ಬೋದು, ಮಕ್ಕಳು ಶಾಲೆ ಕಾಲೇಜ್ ಅಂತ ಹೋಗ್ಬೋದು. ಆದರೆ ಒಂದು ಹೆಣ್ಣಾದವಳಿಗೆ ಅವಳಿಗೆ ರಿಟೈರ್ಮೆಂಟೇ ಇರಲ್ಲ. ಅವಳಿಗೆ ಯಾವತ್ತಿದ್ದರೂ ಕೆಲಸದ ಒತ್ತಡ ತುಂಬ ಇರುತ್ತೆ. ಆದರೆ ಇವತ್ತು ನಾನು ಯಾಕೆ ನಿನಗೆ ಕಾಲ್ಗೆಜ್ಜೆ ಎರಡು ಹಾಕಿದೆ ಅಂದರೆ ಅದು ಬೇಲಿ, ಯಾಕೆಂದರೆ ನೀನು ಯಾವತ್ತೂ ನನ್ನ ಜೊತೆಯೇ ಇರಬೇಕು ಅಂತ ಹೇಳ್ತಾನೆ. ನಾನು ನಿನಗೆ ಊಟ ಕೊಡಬೇಕಂತ ತಂದಿದ್ದೇನೆ, ಮರ್ತೇ ಹೋಗ್ಬಿಟ್ಟೆ, ಏನೇನು ಮಾತಾಡಿಬಿಟ್ಟೆ, ನಿನಗಿನ್ನೂ ಕೊಡುವಂಥದ್ದು ತುಂಬ ಇದೆ ಅಂತ ಹೇಳಿ ಕಾರ್ ಬಳಿ ಓಡ್ಕೊಂಡು ಹೋಗ್ತಾನೆ. ಐಸ್ ಕ್ರೀಮ್ ಊಟ ಎಲ್ಲ ತಿನ್ನಿಸ್ತಾನೆ. ನಂತರ ಸೂರ್ಯ ಹೇಳ್ತಾನೆ, ಇಂಥ ಮೂಮೆಂಟ್ ಯಾವತ್ತೂ ಸಹ ಬರಲ್ಲ, ತುಂಬ ಹ್ಯಾಪಿಯಾಗಿದೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಹೌದು ಅಂತ ಹೇಳ್ತಾಳೆ. ಕಾರಿಂದ ಹೊರಡ್ತಾರೆ. ನಂತರ ಕಾರಲ್ಲಿ ಬರಬೇಕಾದ್ರೆ ಮೀನಾ ಹೇಳ್ತಾಳೆ ಸ್ವಾರಿ ರೀ ಅಂತ. ಅದಕ್ಕೆ ಸೂರ್ಯ ಕೇಳ್ತಾನೆ ಯಾಕಂತ. ನಿಮಗೆ ನಾನು ನಿಮ್ಮ ಫ್ರೆಂಡ್ ಮುಂದೆನೇ ಅವಮಾನ ಮಾಡಿಬಿಟ್ಟೆ, ಅದಲ್ಲದೆ ನಿಮ್ಮ ಹತ್ರ ಹೇಳದೇನೆ ಕೆಲಸಕ್ಕೆ ಹೋಗ್ಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಜೀವನದಲ್ಲಿ ಇರಬೇಕನೆ ಇದೆಲ್ಲ ಅಂತ. ಹೋಗುವ ಜ್ವರ ಮೈಯಲ್ಲಿ ಬೆವರು ಸುರಿಸಿದರೆ ಬಿಟ್ಟು ಹೋಗದಂತಹ ಪ್ರೀತಿ ಕಣ್ಣಲ್ಲಿ ನೀರು ತರಿಸುತ್ತೆ ಅಂತ ಹೇಳ್ತಾನೆ. ನನಗೆ ಆವಾಗ ಆವಾಗ ಗೊತ್ತಾಗ್ತಿರಬೇಕು, ಮೊದಲೇ ನಾನು ದಡ್ಡ, ನನಗೇನು ಗೊತ್ತಾಗಲ್ಲ, ಒರಟ, ನಿನ್ನ ವ್ಯಾಲ್ಯೂ ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ನಿಮ್ಮನ್ನು ದಡ್ಡ ಅಂತ ಹೇಳಿದವರು ಯಾರು? ನೀವು ಅತಿ ಬುದ್ಧಿವಂತರು, ಊರಿಗೆಲ್ಲ ಬುದ್ಧಿ ಹೇಳಿ ಅದರಲ್ಲಿ ಉಳಿದದ್ದು ಸಣ್ಣ, ಮನೆಗೆ ಬಂದು ಮನೆಯವರಿಗೆಲ್ಲ ಬುದ್ಧಿ ಹೇಳುವ ಜಾಣರು ನೀವು ಅಂತ ಹೇಳ್ತಾಳೆ. ಸೂರ್ಯ ನಗುತ್ತಾ ಹೌದಾ ಅಂತ ಹೇಳ್ತಿರ್ಬೇಕಾದ್ರೆ ಇವತ್ತಿನ ಟ್ರಿಪ್ ಹೇಗಿತ್ತು ಮೀನಾ, ಸ್ಮಾಲ್ ಟ್ರಿಪ್ ಅಂತ ಹೇಳಬೇಕಾದ್ರೆ ತುಂಬ ಚೆನ್ನಾಗಿತ್ತು, ನನ್ನನ್ನು ಆವಾಗವಾಗ ಕರ್ಕೊಂಡು ಬರ್ತೀರ, ಈಗಲೇ ಸುತ್ತಾಡ್ಕೊಂಡು ಬರೋಣ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ನೀನು ಹೇಳುವುದು ಹೆಚ್ಚ, ನಾನು ಕರ್ಕೊಂಡು ಹೋಗೋದು ಹೆಚ್ಚ, ಆಯ್ತಂತ ಹೇಳ್ತಾನೆ. ನಂತರ ಇಬ್ಬರು ಖುಷಿಯಾಗಿ ನಗ್ತಾ ಹೋಗ್ತಾರೆ. ಹೇಳ್ತಾಳೆ, ಈಗ ಮನೆಗೆ ಹೋದ ನಂತರ ಮನೆಯಲ್ಲಿ ಏನು ಅಂದ್ಕೊಳ್ತಾರೋ ಏನೋ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ನಾವು ಐಸ್ ಕ್ರೀಮ್ ತಿಂದದ್ದು ಹೇಳುವುದು ಬೇಡ, ನಾವು ಹೊರಗೆ ಹೋಗಿ ದೋಸೆ ತೂತು ವಡೆ ಎಲ್ಲ ತಿಂದಿದ್ವಿ ಅಂತ ಹೇಳೋಣ ಅಂತ ಹೇಳಬೇಕಾದ್ರೆ ಮೀನಾ ಆಯಿತು ಸರಿ ಹಾಗೇನು ಹೇಳೋಣ ಅಂತ ಹೇಳ್ತಾಳೆ. ಮನೆಯಲ್ಲೆಲ್ಲರೂ ಮಲಗಿರ್ತಾರೆ. ಯಾರೋ ಬಂದು ಬಾಗಿಲು ಬಡಿದದ್ದು ಮತ್ತು ಬೆಲ್ ಹಾಕಿದ ಸೌಂಡ್ ಆಗುತ್ತೆ. ಶಾಂತಿಗೆ ಎಚ್ಚರ ಆದಾಗ ರಂಗನಾಥನ ಹತ್ರ ಹೇಳ್ತಾಳೆ, ಯಾರೋ ಬಂದಿದ್ದಾರೆ, ಯಾರೋ ಇಷ್ಟೊತ್ತಿಂದ ಬಾಗಿಲು ಬಡಿತಿದ್ದಾರೆ, ಯಾರು ಅಂತ ಒಂದು ಸಲ ನೋಡಿ ಅಂತೇಳಿ ಅವರನ್ನು ಎಬ್ಬಿಸ್ತಾಳೆ. ನಂತರ ರಂಗನಾಥ್ನವರು ಎದ್ದು ಹತ್ರ ಹೇಳ್ತಾಳೆ ಲೈಟು ಹಾಕಂತ. ನಂತರ ರಂಗನಾಥ್ನವರು ಮೊಬೈಲ್ ಚೆಕ್ ಮಾಡಿದಾಗ ಗಂಟೆ 3:30 ಆಗಿರುತ್ತೆ. ಶಾಂತಿ ಹತ್ರ ಹೇಳ್ತಾರೆ, ಇಷ್ಟೊತ್ತಿಗೆ ಯಾರು ಬಾಗಿಲು ಬಡ್ದದಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಹೇಳ್ತಾಳೆ, ಯಾರ್ರೀ ನನಗೆ ಸಹ ಗೊತ್ತಿಲ್ಲ, ಯಾರು ಬರ್ತಿರ್ಬೋದಂತ ಹೇಳ್ತಿರ್ತಾರೆ ಇಬ್ಬರು ಸಹ ಅಂತ ಹೇಳ್ತಾರೆ. ಮೀನಾ ಸೂರ್ಯ ಹೊರಗೆ ಮಲಗಿದ್ದಾರೆ, ಅವರಿಗೇನು ಚಳಿಯಾಗಿರಬೇಕು, ಅಯ್ಯೋ ಅಂತ ಬಾಗಿಲು ತೆಗೆಯುತ್ತೇನಂತೇಳಿ ಹೊರಗೆ ಹೋಗ್ತಾರೆ. ಕಳ್ಳ ಏನೋ ಬಂದಿರಬೇಕು, ಇವರು ಒಬ್ಬರೇ ಧೈರ್ಯಶಾಲಿ ಥರ ಹೋಗ್ತಿದ್ದಾರೆ, ನಾನು ಸಹ ಹೋಗ್ತೇನೆ ಅಂತೇಳಿ ಅವರ ಹಿಂದೆನೇ ಹೋಗ್ತಾಳೆ. ಶಾಂತಿ ಹೇಳ್ತಾಳೆ, ರೀ ರೀ ಬಾಗಿಲು ತೆಗ್ಬೇಡಿ, ಕಳ್ಳ ಯಾರಾದರೂ ಬಂದಿರ್ಬೋದು ಅಂತ ಹೇಳಬೇಕಾದ್ರೆ ರಂಗನಾಥ್ ಹೇಳ್ತಾರೆ, ಈ ಜಗತ್ತಲ್ಲಿ ನಿನಗಿಂತ ದೊಡ್ಡ ಕಳ್ಳ ಯಾರೂ ಇರಲ್ಲ ಅಂತ ಹೇಳಿ ಬಾಗಿಲು ಓಪನ್ ಮಾಡ್ತಾರೆ.
ಸೂರ್ಯ ಮತ್ತು ಮೀನಾ ಒಳಗೆ ಬಂದಾಗ ರಂಗನಾಥ್ ಹೇಳ್ತಾರೆ, ನಾನು ನಿಮಗೆ ಹೇಳಿದ್ದೇನೆ ಹೊರಗಡೆ ಮಲ್ಕೊಳ್ಬೇಡಿ, ಸೊಳ್ಳೆಗಳ ಕಾಟ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಸೊಳ್ಳೆಗಳ ಕಾಟ ಏನೂ ಇಲ್ಲ ಅಪ್ಪ, ಗಂಟೆಯವರೆಗೆ ನಿದ್ದೆ ಬಂದಿಲ್ಲ, ಅದಕ್ಕೆ ನಾವು ಹೊರಗಡೆ ಹೋಗಿ ಅಲ್ಲಿ ರೈಸ್ ಬಾತು ದೋಸೆ ಎಲ್ಲ ತಿನ್ಕೊಂಡು ಬಂದಿದ್ವಿ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ, ಹೌದಾ, ಮಧ್ಯರಾತ್ರಿಯಲ್ಲಿ ಅಲ್ಲಿ ಹೋಗಿ ತಿನ್ಕೊಂಡು ಬಂದು ನಮ್ಮನ್ನು ಸಹ ನಿದ್ದೆ ಕೆಡಿಸ್ತಿದ್ದೀರಲ್ವ ಅಂತ ಹೇಳ್ತಾಳೆ. ಇಲ್ಲಿ ಬಂದು ನಮ್ಮನ್ನೆಲ್ಲ ಎಬ್ಬಿಸಿ ನಮ್ಮ ನಿದ್ದೆಯನ್ನೆಲ್ಲ ಹಾಳು ಮಾಡಿದ್ರಲ್ಲ, ನಿಮಗೆ ಅಷ್ಟು ಗೊತ್ತಾಗಲ್ವ, ನಿಮಗೆ ಕಾರಲ್ಲೇ ಮಲಗ್ಬೋದಿತ್ತು ಅಂತ ಹೇಳ್ಬೇಕಾದ್ರೆ ರಂಗನಾಥ್ನವ್ರು ಹೇಳ್ತಾರೆ, ನಡಿಯೇ ಹೋಗು, ಒಳಗೆ ಹೋಗು ಅಂತ ಹೇಳ್ತಾರೆ. ಆ ಮನೋಜ ಮತ್ತು ರೋಹಿಣಿನ ರೂಮ್ನಿಂದ ಹೊರಗೆ ಕಳಿಸಿ ಕಾರ್ನಲ್ಲಿ ಮಲಗಲು ಬಿಡ್ತೀಯ ಅಂತ ಹೇಳಬೇಕಾದ್ರೆ ಅದು ಅವರ ಪಾಪ ಅಂತ ಹೇಳ್ತಿರ್ಬೇಕಾದ್ರೆ ಏನು ಪಾಪ ಅಂತ ಹೇಳಿ ರಂಗನಾಥ್ನವ್ರು ಹೇಳ್ತಾರೆ. ರಂಗನಾಥ್ನವರು ಶಾಂತಿಗೆ ಹೇಳ್ತಾರೆ, ಹೋಗಿ ನಡಿಯೇ ಮಲ್ಕೊಳ್ಳು ಹೋಗೆ, ಸೂರ್ಯ ಮೀನಾ ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳಬೇಕಾದ್ರೆ ಸೂರ್ಯ ಆಯ್ತಪ್ಪ ಅಂತೇಳಿ ಒಳಗೆ ಬರ್ತಾರೆ. ಸೂರ್ಯ ಮತ್ತು ಮೀನಾರನ್ನು ನೋಡಿ ರಂಗನಾಥ್ನವರಿಗೆ ತುಂಬ ಬೇಜಾರಾಗುತ್ತೆ. ನನ್ನ ಮಕ್ಕಳು ಈ ರೀತಿ ಮಲಗುವುದು ನೋಡಿ ನನಗೆ ನೋಡಲು ಆಗ್ತಿಲ್ಲ, ನಾನು ಬೆಚ್ಚಗೆ ಮಲಗ್ತೇನೆ, ಇನ್ನು ನಾನು ಆ ಥರ ಹೇಗೆ ಮಲಗಲಿ ಅಂತ ಬೇಜಾರು ವ್ಯಕ್ತಪಡಿಸ್ತಾರೆ. ನಾನಿರುವಾಗಲೇ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತ ಯೋಚಿಸ್ತಾರೆ. ಮಾರ್ನಿಂಗ್ ಕನಕ ಕುಸುಮನ ಹತ್ರ ಹೇಳ್ತಾಳೆ, ಹೂ ಕಟ್ತಿರ್ಬೇಕಾದ್ರೆ ಅಮ್ಮ ಅಕ್ಕ ಕಾಲ್ ಮಾಡಿದ್ಲ ಅಂತ ಕೇಳಬೇಕಾದ್ರೆ ಇಲ್ಲ ಕಾಲ್ ಮಾಡಲಿಲ್ಲ, ಅಳಿಯಂದರು ಹೇಳಿದರು ನಾನು ಬೆಳಿಗ್ಗೆ ಅಷ್ಟರಲ್ಲಿ ಮೀನಳಿಗೆ ಕಾಲ್ ಮಾಡಲಿಕ್ಕೆ ಹೇಳಿದ್ದೇನಂತ ಹೇಳ್ತಾರೆ. ಅದಕ್ಕೆ ಕನಕ ಹೇಳ್ತಾಳೆ, ಹಾಗಾದರೆ ಕಾಲ್ ಮಾಡ್ತಾಳೆ ಬಿಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಅಮ್ಮ ಅಂತ ಕೂಗುವ ಸ್ವರ ಕೇಳುತ್ತೆ. ಹೇಳ್ತಾಳೆ, ಮನೆಯಲ್ಲಿ ಏನಾದರೂ ಜಗಳ ಆಗಿದೆ ಅಂತ ಕೇಳಬೇಕಾದ್ರೆ ಹಾಗೇನಿಲ್ಲ ಅಂತ ಹೇಳ್ತಾಳೆ. ನಿನ್ನೆ ಕುಂಭಾಭಿಷೇಕ ಇತ್ತಲ್ಲ, ದೀಪಕ್ಕ ಕಾಲ್ ಮಾಡಿ ಹೇಳಿದರು ಹೂ ಕಟ್ಟಬೇಕು ದೇವಸ್ಥಾನಕ್ಕೆ ಅಂತ, ಹಾಗೆ ಹೋದೆ, ಅಲ್ಲಿ ಜನ ತುಂಬ ಕಡಿಮೆ ಇದ್ದರು, ಹಾಗಾಗಿ ಮನೆಗೆ ಹೋಗಲಿಕ್ಕೆ ತುಂಬ ಲೇಟ್ ಆಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಕನಕ ಹೇಳ್ತಾಳೆ, ಭಾವ ನಿನ್ನೆ ಕಾಲ್ ಮಾಡಿದರು ನೀನಿಲ್ಲ ಅಂತ ತುಂಬ ಗಾಬರಿಯಾಗಿ ಹೋಗಿಬಿಡ್ತು ಅಂತ ಹೇಳ್ತಾಳೆ. ಇದು ಮೊದಲ ಸಲ ಅಲ್ಲಲ್ಲ, ನಾನು ಮುಂಚೆನೂ ಸಹ ಈ ಥರ ಲೇಟ್ ಆಗ್ತಿತ್ತು ಅಂತ ಹೇಳಬೇಕಾದ್ರೆ ಕುಸುಮ ಹೇಳ್ತಾಳೆ, ಅದು ಮದುವೆಗಿಂತ ಮುಂಚೆ, ಈಗ ನಿನಗೆ ಮದುವೆಯಾಗಿದೆ, ಗಂಡ ಇದ್ದಾರೆ, ಅತ್ತೆ ಮಾವ ಎಲ್ಲ ಇದ್ದಾರೆ, ಆಗಿರಬೇಕಾದ್ರೆ ನೀನು ಹೇಳ್ಬೇಕಿತ್ತು, ಕಾಲ್ ಆದರೂ ಮಾಡಬೇಕಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ನಾನು ಬೇಗ ಬರ್ಬೋದು ಅಂತ ಅಂದ್ಕೊಂಡೆ ಅಂತ ಹೇಳ್ತಾಳೆ. ಏನಾಗಿದೆ, ಯಾಕೆ ಈ ಥರ ಮಾಡಿದ್ದಿ ಅಂತ ಹೇಳ್ತಿರ್ಬೇಕಾದ್ರೆ ಯಾವಾಗಲೂ ಅವರು ನನ್ನ ಹತ್ರ ಜಗಳ ಮಾಡ್ತಿದ್ರು, ಈ ಸಲ ನಾನೇ ಮಾಡಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಅಂದ್ಕೊಂಡೆ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನೀನು ಯಾವತ್ತೂ ಅಪ್ಪನ ಹತ್ರ ಜಗಳ ಮಾಡಲೇ ಇಲ್ವಾ, ಯಾವಾಗಲೂ ಅಪ್ಪನ ಮುಖ ನೋಡಿ ಅಲ್ಲಿ ಕಿಸಿತಿದ್ದೀಯ ಅಂತ ಹೇಳ್ತಾಳೆ. ಕನಕ ಹೇಳ್ತಾಳೆ, ಕಿಸಿಯೋ ಕೆಲಸ ಏನಿದ್ದರೂ ಅಪ್ಪಂದೇ, ಆದರೆ ಅಮ್ಮ ಯಾವಾಗಲೂ ಅವರಿಗೆ ಜೋರು ಮಾಡ್ತಾ ಇದ್ಲು ಅಂತ ರೇಗಿಸ್ತಾಳೆ. ಅಮ್ಮ ಹೇಳ್ತಾರೆ, ಅಂಥದ್ದು ಜಗಳ ಆಗುವಂಥದ್ದು ಏನಾಗಿದೆ ನಿಮ್ಮ ಮಧ್ಯೆ ಅಂತ ಹೇಳ್ತಿರ್ಬೇಕಾದ್ರೆ ಅದು ಪರ್ಸ್ನಲ್ ಅಂತ ಹೇಳ್ತಿರ್ಬೇಕಾದ್ರೆ ಕನಕ ಹೇಳ್ತಾಳೆ, ನೋಡಮ್ಮ ಪರ್ಸ್ನಲ್ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಹೇಳ್ತಾರೆ, ನಿಮ್ಮ ಹತ್ರ ಏನೇ ಇದ್ದರೂ ನೀನು ಎಲ್ಲಿಗೆ ಹೋಗಬೇಕಾದ್ರೂ ನಿನ್ನ ಗಂಡನ ಹತ್ರ ಒಂದು ಮಾತು ಹೇಳಿಕೊಂಡು ಹೋಗು. ಅಳಿಯಂದರು ನೀನಿಲ್ಲ ಅಂತ ಎಷ್ಟು ಒದ್ದಾಡಿದರು ಗೊತ್ತಾ ನಿನಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಂಜ ಬಂದು, ಅಕ್ಕ ಈಗ ಬಂದೀಯಾ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಮಂಜನ ಬಳಿಗೆ ಬಂದು ಬೈತಾಳೆ. ಅದಕ್ಕೆ ಕುಸುಮ ಹೇಳ್ತಾರೆ, ಅವನು ಸುಮ್ಮನೆ ಇದ್ದಾನಲ್ವ, ಅವನಿಗೆ ಯಾಕೆ ಬೈತಿದ್ದೀಯ ಅಂತ ಹೇಳ್ಬೇಕಾದ್ರೆ, ಅವನು ಏನು ಮಾಡಿದ್ದಾನೆ ಗೊತ್ತಾ ನಿಮಗೆ, ನೀನು ಯಾಕೋ ಭಾವನ ಮೇಲೆ ಸುಮ್ಮನೆ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ, ಅಳಿಯಂದರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ನ? ಹೌದಮ್ಮ, ನನಗೆ ಅವರು ಏನೋ ಮಾಡಿದ್ದಾರೆ ಅಂತ ಹೇಳಿ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅಯ್ಯೋ ಪಾಪಿ, ಯಾಕೋ ಆ ಥರ ಮಾಡಿದ್ದೆ ಅಂತ ಹೇಳ್ತಾರೆ. ಹೇಳ್ತಾನೆ, ಅಮ್ಮ ನೀನು ಮತ್ತು ಕನಕ ಅಕ್ಕ ಇಲ್ಲ ಅಂತೇಳಿ ತುಂಬ ಟೆನ್ಷನಲ್ಲಿ ಇದ್ದಿದ್ದೀರಿ. ನಾನು ಎಲ್ಲ ಕಡೆ ಹುಡುಕ್ಬಿಟ್ಟೆ, ಎಲ್ಲೂ ಸಿಗಲಿಲ್ಲ. ಲೇಟ್ ಆಗ್ತದೆ ಅಂತ ಅಂದ್ಕೊಂಡು ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಅವರು ಯಾವಾಗಲೂ ಬಂದು ಅಕ್ಕನ ಮೇಲೆ ರೇಗಾಡ್ತಾ ಇರ್ತಾರಲ್ವ ಅಂತ ಹೇಳ್ತಾನೆ. ಅಮ್ಮ ಹೇಳ್ತಾರೆ, ಮೀನಾ ಸಿಗಲಿಲ್ಲ ಅಂತೇಳಿ ಇಡೀ ರಾತ್ರಿ ಎಷ್ಟು ಕಷ್ಟಪಟ್ಟು ಹುಡುಕಾಡಿದ್ದಾರೆ ನಿನಗೆ ಗೊತ್ತಾ? ಅದಕ್ಕೆ ಕನಕ ಹೇಳ್ತಾಳೆ, ಅವನಿಗೆ ಅಕ್ಕನ ಮೇಲೆ ಪ್ರೀತಿಯಿಂದಲ್ಲ, ಭಾವನ ಮೇಲೆ ಇರುವ ಕೋಪದಿಂದ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳ್ತಾಳೆ. ಕನಕ, ನೀನು ಇದೇ ರೀತಿ ಮಾತಾಡ್ತಾ ಇದ್ದೀಯ, ಅಕ್ಕನ ಮೇಲೆ ಇರುವ ಕನ್ಸರ್ನ್ಗೋಸ್ಕರನೇ ನಾನು ಕಂಪ್ಲೇಂಟ್ ಕೊಟ್ಟದಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಓಹೋ ಹುಡುಕಿದ್ಯಾ ನನ್ನ ಅಂತ ಹೇಳ್ಬೇಕಾದ್ರೆ, ಹೌದು ಹುಡುಕಿದ್ದೇನೆ, ಸತ್ಯ ಹೇಳು ಅಂತ ಹೇಳ್ಬೇಕಾದ್ರೆ ಲೇಟ್ ಆಯ್ತಲ್ವ, ಹಾಗಾಗಿ ಡೈರೆಕ್ಟಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ, ಅವರು ಏನು ಮಾಡಿದ್ದಾರೆ ಗೊತ್ತಾ, ನಾನು ಹೋಗ್ತಿದ್ದ ಪ್ರತಿಯೊಂದು ಕಡೆಗೂ ಹೋಗಿ ನನ್ನನ್ನು ವಿಚಾರಿಸಿದ್ದಾರೆ, ಅವರು ಹುಡುಕದ ಸ್ಥಳನೇ ಇಲ್ಲ ಅಂತ ಹೇಳ್ತಾಳೆ. ಬಗ್ಗೆ ನೀನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀಯಲ್ವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನಿನಗೆ ಯಾರು ಹೇಳೋರು ಕೇಳೋರು ಅಂತ ಇಲ್ವಾ ಅಂತ ಹೇಳ್ತಾಳೆ. ಅಮ್ಮ ಹೇಳ್ತಾರೆ, ನನ್ನ ಒಂದು ಮಾತು ಕೇಳದೆ ಯಾಕೆ ನೀನು ಕಂಪ್ಲೇಂಟ್ ಕೊಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ ಕನಕ ಹೇಳ್ತಾನೆ, ಅವನಾಗಿ ಹೋಗಿ ಕೊಟ್ಟದಲ್ಲ, ಯಾರು ಏನು ಹೇಳಿದ್ದಾರೆ ಅದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಹೇಳು ಅಂತ ಹೇಳ್ತಾರೆ. ಆಗ ಮಂಜೆ ಹೇಳ್ತಾನೆ, ಅಕ್ಕ ತುಂಬ ಹೊತ್ತಾದರೂ ಬರಲಿಲ್ಲಲ್ವ, ಆಗ ಒಬ್ಬನೇ ಹೋಗಿ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದು ಅಂತ ಹೇಳ್ತಾನೆ. ಹೇಳ್ತಾಳೆ, ಅಂದ್ಕೊಂಡೆ ಕಿತಾಪತಿ ಎಲ್ಲ ಅವಂದೇ ಇರಬೇಕಂತ ಹೇಳ್ತಿರ್ಬೇಕಾದ್ರೆ ಮೀನಲ್ ಅಮ್ಮ ಹೇಳ್ತಾರೆ, ಅಳಿಯಂದರಿಗೆ ಮೊದಲೇ ನಿನ್ನ ಮೇಲೆ ಕೋಪ ಇತ್ತು, ಆದರೆ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಅಂದ್ಕೊಂಡೆ ಅವನ ಹತ್ರ ಅವನ ಸಾಹಸಕ್ಕೆ ಹೋಗಬೇಡ ಅಂತ, ನೀನು ಎಲ್ಲಿ ನನ್ನ ಮಾತು ಕೇಳ್ತೀಯ ಅಂತ ಹೇಳ್ತಾಳೆ. ಅವನ ಸಹವಾಸ ಮಾಡಬೇಡ, ಅವನನ್ನು ಬಿಟ್ಟು ಬಿಡು ಅಂತ ಹೇಳಬೇಕಾದ್ರೆ ಅವನು ಹೇಳುದು ನಿನ್ನ ಒಳ್ಳೆಯದಕ್ಕೆ, ನನ್ನ ಒಳ್ಳೆಯದು ಕೇಳಲಿಕ್ಕೆ ಅವನು ಯಾರು, ಅವನ ಸಾಹಸ ನೀನು ಬಿಟ್ಟು ಬಿಡು, ಒಂದಲ್ಲ ಒಂದು ದಿನ ನೀನು ಅವನ ಬಲೆಯಲ್ಲಿ ಸಿಕ್ಕಾಕೊಳ್ತೀಯ ಅಂತೇಳಿ ಹೇಳ್ತಾಳೆ. ನಾನು ಹೊರಡ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಹೇಳ್ತಾರೆ, ಯಾಕಮ್ಮ ಈಗಷ್ಟೇ ಬಂದೆ ಅಂತ ಹೇಳಬೇಕಾದ್ರೆ ನನಗೆ ಮನೆಯಲ್ಲಿ ಕೆಲಸ ಇದೆ, ನಾನು ಹೊರಡ್ತೇನೆ ಅಂತ ಹೇಳ್ತಾಳೆ. ನಂತರ ಮಂಜನಿಗೆ ಹೇಳ್ತಾನೆ, ನೀನು ಆ ಸುಬ್ಬನ ಹತ್ತಿರ ಹೋಗುವುದನ್ನು ನಿಲ್ಲಿಸು, ಅವರು ಹೇಳುವುದು ನಿನ್ನ ಒಳ್ಳೆಯದಕ್ಕೆ, ಅವರ ಸಾಹಸವನ್ನು ಬಿಟ್ಟು ಬಿಡು, ನಿನಗೂ ಒಳ್ಳೆಯದು ಆ ಸುಬ್ಬನಿಗೂ ಒಳ್ಳೆಯದು ಅಂತ ಹೇಳ್ತಾಳೆ. ಅಲ್ಲಿಂದ ಹೊರಡ್ತಾಳೆ.
ಮಂಜ ಸುಬ್ಬು ಇದ್ದಲ್ಲಿಗೆ ಹೋಗ್ತಾನೆ. ಸುಬ್ಬು ಹೇಳ್ತಾನೆ, ಅಕ್ಕ ಬಂದ್ರಂತ ಅಂತ ಹೇಳ್ಬೇಕಾದ್ರೆ ಹೌದು ಅಂತ ಹೇಳ್ತಾನೆ. ಏನು ಮಾಡಿದ್ರು ಅಂತ ಹೇಳ್ಬೇಕಾದ್ರೆ ನನ್ನ ಮುಖಕ್ಕೆ ಮಂಗಳಾರತಿ ಮಾಡಿದ್ರು, ನಾನು ಒರೆಸ್ಕೊಂಡು ಬಂದೆ ಅಂತ ಹೇಳ್ತಾನೆ. ಭಾವನ ಮೇಲೆ ಕಂಪ್ಲೇಂಟ್ ಕೊಡಬಾರ್ದಿತ್ತು, ನಾನು ಕೊಟ್ಬಿಟ್ಟೆ, ನಾನು ಮಾಡಿದ ದೊಡ್ಡ ತಪ್ಪು ಹೇಳ್ತಿರ್ಬೇಕಾದ್ರೆ ಸುಬ್ಬು ಹೇಳ್ತಾನೆ, ಅಕ್ಕ ಕಾಣಿಸ್ಲಿಲ್ಲಲ್ವ, ಅದಕ್ಕೆ ಅಲ್ಲ ನೀನು ಕಂಪ್ಲೇಂಟ್ ಕೊಟ್ಟದ್ದು ಅಂತ ಹೇಳ್ಬೇಕು. ಮಂಜು ಹೇಳ್ತಾನೆ, ಅದೇ ನಾನು ಮಾಡಿದ ದೊಡ್ಡ ತಪ್ಪು, ಕೊಡಬಾರ್ದಿತ್ತು ಅಂತ ಹೇಳ್ತಾನೆ. ಅಕ್ಕನ ಹುಡುಕದೆ ಕಂಪ್ಲೇಂಟ್ ಕೊಟ್ಟದ್ದು ದೊಡ್ಡ ತಪ್ಪು. ಆಗ ಸುಬ್ಬು ಹೇಳ್ತಾನೆ, ಯಾರು ಏನು ಹೇಳ್ತಾರೆ ಅಂತ ನೀನು ಯಾಕೋ ಟೆಂಪ್ರೇಚರ್ ಆಗ್ತೀಯ ಅಂತ ಕೇಳ್ತಾನೆ. ಸುಬ್ಬು, ಅವರ ತಂಟೆಗೆ ಹೋಗೋದು ಬೇಡ, ಅಕ್ಕ ಬಾವ ತುಂಬ ಚೆನ್ನಾಗಿದ್ದಾರೆ, ಭಾವನಿಗೆ ಕೋಪ ಬಂದರೆ ನನ್ನನ್ನು ಬಿಡಲ್ಲ, ನಿನ್ನನ್ನು ಬಿಡಲ್ಲ, ಮೂತಿಯನ್ನೆಲ್ಲ ಸೀಳಿ ಬಿಡ್ತಾರೆ, ಅವರ ಕಡೆಗೆ ಅವರ ದ್ವೇಷಕ್ಕೆ ಒಳಗಾಗೋದು ಬೇಡ ಅಂತ ಹೇಳ್ತಾನೆ. ಅವರ ತಂಟೆಗೆ ಭಾವನ ತಂಟೆಗೆ ಹೋಗಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಸುಬ್ಬು ಆಯ್ತಂತ ಹೇಳ್ತಾನೆ. ನಂತರ ಮಂಜು ಹೇಳ್ತಾನೆ, ನನಗೆ ಕಾಲೇಜಿಗೆ ಹೊತ್ತಾಗ್ತಿದೆ, ನಾನು ಹೋಗ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ನಿನಗೆ ಡ್ರಾಪ್ ಮಾಡಲಾ ಅಂತ ಹೇಳ್ಬೇಕಾದ್ರೆ ಮಂಜ ಬೇಡ, ನಾನೇ ಹೋಗ್ತೇನೆ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ಮಂಜ ಹೋದ ನಂತರ ಕಾಗೆ ಸುಬ್ಬು ಹೇಳ್ತಾನೆ, ನೀವು ಭಾವ ಮೈದುನ ಒಂದಾಗ್ತಿದ್ದೀರಾ, ನಾನು ನೀವು ಇಬ್ಬರು ಹೇಗೆ ಒಂದಾಗ್ತೀರಾ ಅಂತ ನೋಡ್ತೇನೆ, ನಿಮ್ಮಿಬ್ಬರನ್ನು ಒಂದಾಗಲು ನಾನು ಬಿಡುವುದಿಲ್ಲ, ಅವನು ನನಗೆ ಮೂತಿ ಹೊಡಿತಾನ ನೋಡೇ ಬಿಡ್ತೇನೆ, ಅವನ ಮನೆ ಮುಂದೆ ನಾನು ಶಂಖನಾದ ಕೇಳುವ ಹಾಗೆ ಮಾಡ್ತೇನೆ ಅಂತ ಹೇಳ್ತಾನೆ. ಮನೋಜ್ ಮತ್ತು ರೋಹಿಣಿ ಅವರ ಶಾಪಿಗೆ ಬರ್ತಾರೆ. ಮನೋಜ್ ಹೇಳ್ತಾನೆ, ನನಗೆ ಒಬ್ಬರು ಡೀಲರನ್ನು ಮೀಟ್ ಆಗಬೇಕಿತ್ತು ಅಂತ ಹೇಳಬೇಕಾದ್ರೆ, ಸಾರಿ ಮನೋಜ್, ನನಗೆ ಸಹ ಪಾರ್ಲರಿಗೆ ಹೋಗಬೇಕಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾಡೋದಂತ ಗೊತ್ತಾಗೋದಿಲ್ಲ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೀವು ಹೋಗ್ಕೊಂಡು ಬನ್ನಿ, ನಾನು ಶಾಪ್ಗೆ ಹೋಗ್ತೇನೆ ಅಂತ ಹೇಳಿ ಅವಳು ಶಾಪ್ ಹತ್ರ ಬರ್ತಾಳೆ. ರೋಹಿಣಿ ಶಾಪ್ ಒಳಗೆ ಬಂದಾಗ ಎಂಪ್ಲಾಯ್ ಬಂದು ಹೇಳ್ತಾಳೆ, ಯಾರೋ ಒಬ್ಬ ಗಿರಾಕಿ ಬಂದಿದ್ದಾರೆ, ತುಂಬ ಐಟಮ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ಈಗ ಅವರು ಎಲ್ಲಿದ್ದಾರೆ ಅಂತ ಕೇಳ್ತಿರ್ಬೇಕಾದ್ರೆ ಅವರು ಫ್ರಿಜ್ ಕಡೆ ಇದ್ದಾರೆ, ಒಳ್ಳೆಯದಾಯ್ತು ಅಂತೇಳಿ ಅವಳನ್ನು ಕಳಿಸ್ತಾಳೆ. ನಂತರ ಆ ವ್ಯಕ್ತಿ ಇರುವ ಕಡೆ ಬಂದು ಸರ್ ಅಂತ ಕರೆದಾಗ ಆ ವ್ಯಕ್ತಿ ಹಿಂದೆ ತಿರುಗಿ ನೋಡಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ದಿನೇಶ್ ಆಗಿರುತ್ತಾನೆ. ದಿನೇಶ್ ರೋಹಿಣಿಗೆ ಕಂಗ್ರಾಟ್ಸ್ ಚಿನ್ನ ಅಂತೇಳಿ ಹೂ ಬುಕ್ಕೆ ಕೊಡ್ತಾನೆ. ಅವಳು ಅದನ್ನು ಕೋಪದಿಂದ ತೆಗೆದು ಫ್ರಿಜ್ ಒಳಗೆ ಇಡ್ತಾಳೆ. ನಂತರ ದಿನೇಶ್ ಹೇಳ್ತಾನೆ, ಏನು ನಿನ್ನ ಲಕ್ಕಿ ಚಿನ್ನ, ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ ಅಂತ ಹೇಳ್ತಾನೆ. ಯಾಕೋ ಇಲ್ಲಿಗೆ ಬಂದೆ, ನಿನಗೆ ಬಿಸಾಕಿದ್ನಲ್ಲ ಲಕ್ಷಣ ಅಂತ ಹೇಳ್ತಾಳೆ. ಆಗ ದಿನೇಶ್ ಹೇಳ್ತಾನೆ, ನಾನು ಭಿಕ್ಷುಕ ಕಣಮ್ಮ, ಹೊಟ್ಟೆಗೆ ಎಷ್ಟೇ ಹಾಕಿದ್ರೂ ಬೇಡ ಅನ್ನಲ್ಲ, ಬಾಲ ಆಡಿಸುವುದನ್ನು ಬಿಡಲ್ಲ ಅಂತ ಹೇಳ್ತಾನೆ. ಏನೋ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಎಂಪ್ಲಾಯ್ ಬಂದು, ಮ್ಯಾಮ್ ಕಾಫಿ ತಗೊಳ್ಳಿ ಅಂತ ಹೇಳ್ಬೇಕಾದ್ರೆ ಬೇಡ ಅಂತ ಹೇಳ್ತಾಳೆ. ಸರ್ಗೆ ಅಂತ ಹೇಳ್ಬೇಕಾದ್ರೆ ಅವರಿಗೆ ಬೇಡ, ಅವರ ಶುಗರ್ ನೆತ್ತಿಗೇರಿದೆ, ಅವರಿಗೆ ಏನಾದಾದರೆ ನೀನು ರೆಸ್ಪಾನ್ಸಿಬಿಲಿಟಿ ತಗೊಳ್ತೀಯ ಅಂತ ಹೇಳ್ತಾಳೆ. ಹೇಳ್ತಾನೆ, ನಿನ್ನ ಫ್ರಸ್ಟ್ರೇಷನ್ ನನಗೆ ಅರ್ಥ ಆಗುತ್ತೆ, ಇದೆಲ್ಲ ಇರಬೇಕು, ಬಂದಾಗ ನೀನು ಟೆನ್ಷನ್ನಲ್ಲಿ ಗೋಳಾಡ್ತಾ ಇರಬೇಕು, ಇರಲಿ ಈಗ ಮ್ಯಾಟ್ರಿಗೆ ಬರೋಣ ಅಂತ ಹೇಳ್ತಾನೆ. ಮನೆಗೆಲ್ಲ ದುಡ್ಡು ಕೊಟ್ಟೆ ಕರೆಕ್ಟ್, ಆದರೆ ಮನೆಗೆಲ್ಲ ಐಟಮ್ ಬೇಡವಾ ಚಿನ್ನ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಶಾಕ್ ಆಗ್ತಾಳೆ.
ದಿನೇಶ್ ಹೇಳ್ತಾನೆ, ನಾನು ಕರುಣಾಮಯಿ, ಅಷ್ಟೆಲ್ಲ ಬೇಡಿಕೆ ಇಡಲ್ಲ, ಮನೆಗೆ ಬೇಕಾಗುವ ಸಾಮಾನು ಕೊಟ್ಟರೆ ಸಾಕು ಅಂತ ಹೇಳ್ತಾನೆ. ಹೇಳ್ತಾಳೆ, ನಾವು ಸಾಲ ಮಾಡಿನೇ ಈ ಅಂಗಡಿ ಇಟ್ಟದಂತ ಹೇಳ್ಬೇಕಾದ್ರೆ ನಾನು ಯಾವ ರೀತಿ ಉತ್ತರ ಕೊಡಲಿ ಮನೋಜನಿಗೆ ಅಂತ ಹೇಳಬೇಕಾದ್ರೆ ದಿನೇಶ್ ಹೇಳ್ತಾನೆ, ಉತ್ತರ ಕೊಡಬೇಡ, ನನಗೇನಾಗಬೇಕು ಅಂತ ಹೇಳ್ತಾನೆ. ವೆಯ್ಟ್ ಮಾಡಿ, ನಿನ್ನ ಗಂಡನ ಹತ್ರನೇ ತಗೊಂಡು ಹೋಗ್ತೇನೆ ಅಂತ ಹೇಳಬೇಕಾದ್ರೆ ರೋಹಿಣಿ ನಿನಗೇನು ಬೇಕು ಅದನ್ನು ತಗೊಂಡು ಹೋಗು ಅಂತ ಹೇಳಿ ಗದರಿಸ್ತಾಳೆ. ಶಂಭುಲಿಂಗ ಇವರಿಗೆ ಏನೇನು ಬೇಕೋ ಅದನ್ನು ನೀವು ಕೊಟ್ಟು ಕಳಿಸಿ ಅಂತ ಹೇಳ್ತಾಳೆ. ನಂತರ ಶಂಭುಲಿಂಗ ದಿನೇಶ್ನ ಕರ್ಕೊಂಡು ಹೋಗ್ತಾನೆ. ಎಲ್ಲರ ಜೊತೆ ಮಾತಾಡಲಿಕ್ಕೆ ಹೋಗಿದ್ದ ಮನೋಜ ಸಹ ಬರ್ತಾನೆ. ಅವನು ಹೊರಗೆ ನೋಡ್ತಿರ್ಬೇಕಾದ್ರೆ ಗಾಡಿಯಲ್ಲಿ ಐಟಮ್ ತುಂಬ ಇದೆ, ಅದನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಯಾರೋ ಬಂದು ಡೀಲ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ನೋಡೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.